ಹಾಯ್ ಎಲ್ಲ ನಮಸ್ಕಾರ, ಮಾತನಾಡಿಗೆ ಸ್ವಾಗತ ಸುಸ್ವಾಗತ. ಅಂತೂ ನಮ್ಮ ಬ್ರಹ್ಮೋತ್ಸವ ಜರ್ಸಿ ಕೊಟ್ಟಿದ್ದಾರೆ. ಇವತ್ತು ಅದಲ್ಲದೆ ನಾ ಹೇಳಲ್ಲ, ಇವತ್ತು ಇಪ್ಪತ್ತೇಳು, ಇವತ್ತು ನಮ್ಮ ದೋಣಿ ಹೆರ್ಗಿಲ್ಲ, ಹೊರ್ಗೆ ಹೆರ್ಗೋಯಿಲ್ಲ. ಆ ಕಾರಣದಿಂದ ಇವತ್ತು ನಾವು ಬ್ರಹ್ಮೋತ್ಸವಟ್ಟಿಗೆ ಕೊಲ್ಯಾಬ್ ಡ್ರೈವರಿಂಗ್ ಎಲ್ಲ ಇತ್ತೀಗ. ಮತ್ತವನಗ ಎಂದ ಎಂದಿದ್ದ? ಏ ಒಂದು ಟೊಪ್ಪಿ ತಗೋ ಬಾರ ಬಾ. ಜನ ಬಂದ್ರು, ಟೊಪ್ಪಿ ತಗೋ ಬಂದು. ಒಂದೇ ಟೊಪ್ಪಿ ತಗೊಂಡ.
ಒಂದೇ ಟೊಪ್ಪಿ ಒಂದೇ ಟೊಪ್ಪಿ.
ಈಗ ಹಾಪ ಕಾಣಿ ಎಲ್ಲ ಎಷ್ಟೆಷ್ಟು ಜನ ಬರ್ತಾರೆ, ಯಾವ ಥರ ಎಲ್ಲ ಇರುತ್ತೆ. ಇವತ್ತು ಒಂದು ದಿನ ಅಲ್ಲ, ಒಂದು ಅರ್ಧ ದಿನ ಸಿಕ್ಲಕ್ಕೇನೋ ಕಾಮ ಎಂತ ಮುಂದಿತ್ತಲ್ಲ.
ಕಾಲ್ ಮುಂದೆ ಗಿಡ.
Okay, let's go. ನೀವು ನೋಡಿ ಇಲ್ಲಿ ಈಗ ಎಲ್ಲ ಜಾಯಿನ್ ಆತ್ರಿ ಗಾಣಿಗ. ಎಷ್ಟು ಬೋಟ್ನಿನವ್ರು ಇದ್ರು ಎಲ್ಲ ಜಾಯಿನ್ ಆತ್ರಿ. ಈಗ ಅವನು ಇದ್ದ ದಾಡಿನ ಅವನು ಬತ್ತ ಆಮೇಲೆ ಒಂದು ರಗಡಿ ಕೊಡ್ತಾ ಕಾಣಿಗ. ಓ ಬೆಳೆ ಬೆಳಗ್ಗೆ ಸೀನರಿ ಕಣಿ ಸೂಪರ್. ಇನ್ನೀಗ ನಾವೀಗ ಹಾಪ ಬ್ರಹ್ಮೋಸ್ ಕಡೆಗೆ. Boating ಹೋತಿತ್ತು ಕಣಿ. ಲೈನ್ ಆಗಿದೆ ಎರಡು Boating, ಅಲ್ಲಿ ಲೈನ್ ಆಗಿತ್ತು ಕಣಿ.
ಜಾಕೆಟ್ ಎಲ್ಲ
ಜಾಕೆಟ್ ಎಲ್ಲ ಆಯ್ಕು ಈಗ ನಮಗೆಲ್ಲ ಒಳ್ಳೆ ಇದು ಮಾಡಿ ಬೆಚ್ಚಿನ ಕಣಿ. ಮತ್ತಿದೆ ಇದೇ ಒಂದು ಲೈಕ್ ಅದು. ಹಾ ಮತ್ತೊಂದು ಬ್ರಹ್ಮೋಸ್ ಟೀಮ್ನವ್ರು ಬಂದ ಕಣಿ. ಹೊಳಿತ್ರಲ್ಲ ಗಡ ಅಲ್ಲಿ ಮತ್ತೊಂದು ಬತ್ತಿತ್ತು. ಈಗ ಎಲ್ಲ ಅರೇಂಜ್ ಆಗೈತಿ ಈಗ ಕರೆಕ್ಟ್. ಈಗ ಟೈಮ್ ಎಷ್ಟಿದೆ? ಏಳು ಕಾಲ ಆಯ್ತು. ಏಳು ಕಾಲ ಆಯ್ತಾ? ಹಾಂ, ಏಳು ಕಾಲ ಆಯ್ತು. ಎಲ್ಲ ಪ್ಯಾಸೆಂಜರ್ ಎಲ್ಲ ಬರ್ತಾರೆ ಈಗ. ಹತ್ಕೊಂಡು ಅಪ್ಪ ಈಗ. ಜೈ ಶ್ರೀರಾಮ್. ಸೀನರಿ ಗಾಣಿ ಆಗಿತ್ತ ಇದು, ಸೀನರಿ ಗಾಣಿ ಇದೆಲ್ಲ. ಮೊದಲು ಇದ್ರ ಬರ್ತಿಲ್ಲ ಇದು. ಈಗ ಇದ್ರಾಗೆಲ್ಲ ಬರ್ತಿಲ್ಲ. ಆಫ್ ಲಾಕ್ ಇಟ್ಟು ಓಡ್ತಿತ್ತು. ಏ ಟ್ರಾಫಿಕ್ ಜಾಮ್ ಆಗಿದೆ.
ಎಂತ?
ಟ್ರಾಫಿಕ್ ಜಾಮ್. ಸೀನರಿ ಮಾತ್ರ ಗಾಣಿ ಯಾವ ಥರ ಇತ್ತಂದ್ರೆ ಇದಾಗಿದ್ದು.
ಇಲ್ಲ ಇಲ್ಲ ಇಲ್ಲ, ತಾಗೋದಿಲ್ಲ ಬಿಡು. ಇಲ್ಲ ಇಲ್ಲ, ಸ್ಪೀಡ್ ಕೊಡು, ಸ್ಪೀಡ್ ಕೊಡು, ಮುಂದೆ ಸ್ಪೀಡ್.
ಅವ್ರ ಭಾಷೆ ಅರ್ಥ ಆಗ್ತಿಲ್ಲ ಬೇಡ.
ಯಾವುದು? ಹೌದು.
ಇದು ನಾವು ಕಾಯಕ್ ಪಾಪು ಸೀನರಿ ಐತಿ. ಈಗ ಗಾಣಿ Boating ಎಲ್ಲ ಬರ್ತಿದ್ರ. ಇದು ಮಾತ್ರ ಎಷ್ಟ ಈಗ Dolphin ಕಂಪು ಆತ, ಹಾಗೆ Rock island ಇವತ್ತು ಕಾಂಬ. ಇದು ಮೂರು Boat ಆತ್ ಈಗ. ಇದು ಮೂರು ಬ್ರಹ್ಮೋಸ್ ಇದೆ ಕಾಂಬ ಈಗ ಅಪ್ಪ. ಬಣ್ಣ ಅದ ಇಲ್ಲಿ ಈಗ Dolphin
ಅದು ಬಂತ ಕ್ಯಾಮ್ರಾದ? ಇಲ್ಲ ಅಲ್ಲ.
ಇಲ್ಲ, ಜಸ್ಟ್ ಮಿಸ್. ಅಷ್ಟು ಹತ್ತಿರಿಂದ ಹೋಯ್ತದ ದೋಣಿಯಲ್ಲಿ ಬಪ್ಪದಿ ಬರ್ತದ ಈಗ. Boating ಅಲ್ಲಿ ಒಂದು ಅಲ್ಲಿತ್ತ, ಒಂದು ಇಲ್ಲಿ ಬಂತ.
ಓ ಅಲ್ಗ ಇಲ್ಲೇ ಸ್ಲೋ ಮಾಡಿ, ಇಲ್ಲೇ ಬರ್ತದ. ಒಂದು Dolphin ನಮ್ಗೆ ಎಷ್ಟು ಐತೆ ಕಡೆ ರೌಂಡ್ ಒಂದು ನಾಲ್ಕು ಜನ, ನಾಲ್ಕು ಐದು Boat
ಲೆಫ್ಟ್ में देखो, लेफ्ट में आएगा।
इधर देखो. हाँ आगे आगे.
आगे आगे।
ಹಾಂ ವೈಕೆ ಅವ್ರಿ ಹೌದಾ?
वो बेबी है, सेकंड ऊपर आया।
ನೀ ಬೇ ಆ ಬೇಬಿ ಹೌದು, ಕರೆಕ್ಟ್. ಹಾ, ಮಗು ಹೋಗ್ತಿದ್ದ ಮಾರ್ರೆ. ಆ? ಇದು ಎರಡು ಬ್ರಹ್ಮಸ್ ಎಂತ ಒಳಗೆ ಹೋದ್ರಿ? ಒಟ್ಟು ಮೂರು, ಇಲ್ಲೊಂದು, ಅದೊಂದು, ಅದೊಂದು, ತ್ರೀ ಬ್ರಹ್ಮೋಸ್. ಓ ಬೇಬಿ. ಹಾ ಕಂಡ್ರೆ ಡಾಲ್ಫಿನ್, Dolphin ಅದೇ ಒಂದು ದೋಣಿ ಅದು. ಏನಪ್ಪ ಹಾರ್ಸಿ ಬಿಡ್ತೀರಿ.
ಮತ್ತೆ ಬಾಬು.
ಕರೆಕ್ಟ್ ಇಲ್ಲ ಹೇಳಕ ಟಾಬ ಹುಯ್ಯೋ ಇಲ್ಲಿ ಹೇಳ್ತ ಕಡೆ.
ಅದ್ರದ್ದು ಉಸಿರು ಬ್ರೀದ್ ಔಟ್ ಮಾಡೋದು ಕೇಳಿ, ಪುಸ್ಕ ಅಂತ ಸೌಂಡ್ ಗೊತ್ತಾಗತ್ತೆ ನೋಡಿ ನಿಮ್ಗೆ.
ಕನ್ನಡ ಬತ್ತವ್ರಿ. ಉಯ್, ಅವ್ರಿಗೆ ಆಟ ಸೌಂಡ್ ಅಲ್ಲಿ ಇಲ್ಲ, ಹತ್ತಿಗಿತ್ಲ ಓಡಾಡ್ತಂತ. ಇದು ಅಂಡರ್ ವಾಟರ್ ವಿಡಿಯೋಗ್ರಫಿ. ಈಗ ಸ್ಟಾರ್ಟ್. ನಾನು ಹಾಪೀಗ ಚಿರ್.
Hello, good morning sir, good morning.
ಈಗ ಎಲ್ಲ ಇಳಿಸ್ತಿದ್ರು ಕಾಣಿ, ಒಂದೊಂದೇ ಒಂದೊಂದೇ ಇಳಿಸ್ತಿದ್ರು. ನಾನು ಅಲ್ಲಿ ಇಳಿಸಿ ಬಂದು ಇಲ್ಲಿ ಕಡೆಗೆ ಗೋಣಿ ಅದೇ ಒಂದೊಂದೇ ದೋಣಿ ಇಳಿಸಿ ಈಗ ಇಲ್ಲೇ ಬಂದಿರತ್ತೆ. ಈಗ ಇಲ್ಲೇ ಬಂದು ಕೊಲ್ಲೆ ಹಾಕಿ ಹೋಗ್ತೀವಿ. ಅಲ್ಲೇ ಅಲ್ಲಿ ಅಲ್ಲಿ ಒಂದು ಅರ್ಧ ಗಂಟೆ ಅಥವಾ ಒಂದು ಕಾಲು ಗಂಟೆ ಅಲ್ಲಿ ಓಡಾಡಿ ಬರ್ತಾರೆ ಫುಲ್. ಅಲ್ಲಿ ಒಳ್ಳೇದು ನಿಜ ಕಮ್ಕೊರಲ್ಲ ಅಲ್ಲ, ಸಿ ಆರ್ ಚಿನ್ನ ಅದೆಲ್ಲ ಇತ್ತಲ್ಲ. ನಾವು ಇಲ್ಲೇ ಇರ್ಕತ್ತ, ಅದಕ್ಕೋಸ್ಕರ ಇಲ್ಲೇ ಇತ್ತ ಅಷ್ಟೆ. ಎಲ್ಲ ಒರ್ಸ್ಕೊಂತ್ರಿ ಈಗ. ಆಯ್ತು, ರೈಟ್ ಪೊಯ. ಈಗ ಸೀದಾ ಮನೆಗೆ. ಒಂದು ಡಾಲ್ಫಿನ್ ನೋಡ್ಕೊ ಕಾಣಿ.
ನೋಡಿ, ನನಗೆ ನಾನು ನಿಮ್ಗೆ ಹೋಗ್ತೀನಿ. ನಾವು
ರಿಟರ್ನ್ ಅಲ್ಲಿ ಹೋಗಿ ಬಂತ ಇಲ್ಲಿ ಡಾಲ್ಫಿನ್ ಇದ್ದಕ್ಕೆ ತೋರಿಸ್ತಿದ್ರಿ.
ನಾನು ಒಂದ್ಸಲ ನಂಬರ್ ಸೇವ್ ಮಾಡ್ತೀನಿ, ನಿಮ್ಗೆ ಒಂದ್ಸಲ Boat ರೈಡ್ ಆದ್ಮೇಲೆ ಕಾಲ್ ಮಾಡ್ತೀನಿ. ಬರೋ ತನಕ ಮಾತಾಡೋಣ.
ಟೈಮ್ ಇದೊಂದು ಸಾದಿತ್ತು ಈ ಸೈಡ, ಅದಕ್ಕೆ ಇಲ್ಲೊಂದು ಫೋಟೋ ತಗೊಂಡು ಏರಿಯಾ. ಇವ್ರು ಬಂದ್ರು ಕಾಣಿ. Ten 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 ten
ಚಾಕು ಬನ್ರಿ,
ಮಗು ಒಳ್ಳೆ
ಹ್ಞೂ ಚಾಕು ಬನ್ನಿ. ಅತ್ತೆ ನೀವು ಚಲೋ ಸೋನು ಸೋನು.
ಫೋಟೋ ಶೂಟ್ ಮಾಡೋದು ಇದು ಸ್ಥಳ ಅದ್ರಲ್ಲಿ ತೆಗಿತಾರೆ.
ಬೇಡ ಬೇಡ, ಇರ ಅಲ್ಲೇ ಇರು. ದಮ್ಮಾಗೋಯ್ತ.
ಅಲ್ಲಿ ಮುಂದೆ ತನಕ ಜಾಗಿತ್ತಲ್ಲ ಕೂಕ. ಅವರಿಗೆ ಒಂದು ಡಾಲ್ಫಿನ್ ಬದಕ್ಕೆ ಎಷ್ಟು ಖುಷಿ ಇದೆ, ಖುಷಿ ಕುಣ್ದು ಆಡ್ತಿದ್ದಾರೆ. ನೀ ಎಂತಕ್ಕೆ ಮುಂದೆ ಕಾಮ್ಕೋದ್ನ ನಿಂಗೂ ಅದ ಡಾಲ್ಫಿನ್ ಕಣಕ ದಿನ ಕಾಣ್ತಿಲ್ಲ ಸಾಕ ಇಲ್ಲಿ. ಓ
ಹಾಂ, ಸರಿ.
ಓಹೋ, ಕರೆಕ್ಟ್ ಕ್ಲೀನ್ ತೋರ್ದು. ಅಯ್ಯಪ್ಪ, ನಾವು ಮಗುಗಂತೂ ಈ ನಮ್ದು ಖುಷಿ ಅಲ್ಲ. ಡಾಲ್ಫಿನ್ ಡಾಲ್ಫಿನ್ ಓಹೋ,
ರೈಟ್ ರೈಟ್
ಇಲ್ಲಿ ಇಲ್ಲಿ
ಏನು ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ದೆ, ಬೇಗ ನೋಡು.
ಓಡತ್ ಕಣೆ
ಅದ ನಾನು ಅಲ್ಲೇ ಇರುತ್ತೆ ಇನ್ನ ಅನ್ಕೊಂಡು ಅಲ್ಲೇ ನೋಡ್ತಾ ಇದ್ದೀನಿ.
ಅಲ್ಲಿ ಇತ್ಲೆ ಎಂದತ್ಲೆ
ಈ ಕಡೆ ಬನ್ನಿ ಬಾ.
ಇಲ್ಲಿದೆ ಇಲ್ಲಿದೆ.
ಸೋಮ ಸೋಮ. ಅಯ್ಯೋ ಪಾಪ, ಮಗಿ ತೋರುದಿಲ್ಲ. ಹಾ,
ಅಲ್ಲಿ
ಶಾರ್ಕ್ ಅಲ್ಲ, ಡಾಲ್ಫಿನ್. ಅಲ್ಲಿ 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 ಅಚ್ಚು
ಓಹೋ,
ಇಟ್ಕೊ ಇಟ್ಕೊ
ಈಗ ಚೆನ್ನಾಗಿ ಕಾಣಿಸ್ತಿದೆ. ಅದೇ ಎಷ್ಟು
ಅದು ಮೀನಿತ್ತು ಕಡಲ್ಲ.
ಶಾರ್ಕ್ ಅಲ್ಲ ಅದು, Dolphin.
ನೋಡು ನೋಡು ನೋಡು.
ಹನ್ನೆರಡು ಗಂಟೆ ಆಯ್ತು. ಮತ್ತೊಂದು ದೋಣಿ ಅಲ್ಲೋಯ್ತು ಕಣೆ. ಸುಸ್ತೇ ಸುಸ್ತು. ಅಯ್ಯ ಬಾ. ಓ, ಅಲ್ಲಿ ಗಂಟೆ.
ಓ ಓ ಓ
ಹ್ಞೂ, ಅದೇ ಡಾಲ್ಫಿನ್.
ಎರಡಿದೆ ಅಲ್ವಾ?
ಆ ಎರಡು ಮೂರು ತುಂಬ ಇದೆ ಇಲ್ಲಿ.
ಹ್ಮ್.
ಮೀನು ತಿನ್ಲಿಕ್ಕೆ ಬರ್ತದೆ ಇಲ್ಲಿ.
ಹಾ.
ಯಾವ ಸಂಡೇ ಬರ್ತೀರಾ?
ಹಾ.
ಸರಿ, ನಾನು ಮಾಡ್ತೇನೆ. ನಿಮ್ಮ ಹೆಸರಿನಲ್ಲೇ ಬುಕ್ ಮಾಡ್ತೀನಿ. ನೀವು ನಾಲ್ಕು ಜನ.
ಓ, ಇದು ಮೇಲೆ ಆಡ್ತಿತ್ತು.
ಓಪನ್.
ಇವ್ರಿಗೆ ಎಷ್ಟು ಲಕ್ಕಿ ಇವತ್ತು. ಆಗ ಮೇಲೆ ಆಡ್ತ.
ಮುಂದೆ ಮುಂದೆ ಮುಂದೆ.
ಹ್ಞೂ, ಮೇಲೆ ಆಡ್ತೈತೆ.
ನಿಮ್ಗೆ ಲಕ್ ಜಾಸ್ತಿ ಅಂತ. ಆಗ ಬರುವಾಗ ಈ ತರ ಆಡ್ತಿಲ್ಲ ಆಯ್ತದು.
ಹೌದ್ರಾ?
ಹಾ.
ಓ, ಇಲ್ಲಿ ಸರ್, ಅದು ವಿಷ.
ಹೂ.
ಇನ್ನು ಮುಂದೆ ಬನ್ನಿ ಸರ್. ಅದು ರೈಟ್ ಎಲ್ಲಿ ಪಾರ್ಕ್ ಇದೆ ನೋಡಿ, ಅಲ್ಲೇ ಹತ್ರ ಇದೆ ಸರ್.
ಓ,
ಯಾವ್ದ್ರಲ್ಲಿ ಬಂದ್ ಯಾವ್ದ್ರಲ್ಲಿ ಬರ್ತಾ ಇದ್ದೀರಾ ನೀವು?
ಧನ್ವಿತ್ ನೋಡ್ಬೇಕಂತ ಅದು ಬಂದಿದೆ ಈಗ.
ಬಂದಿದ್ಯಾ?
ನೋಡಿ, ಕೃಷ್ಣ ಅವ್ರು ಹೇಳ್ತಾರೆ ಧನ್ವಿತ್ ನೋಡ್ಬೇಕು ಅಂತ.
ಓ ಓ ಧನ್ವಿತ್, ಏನ್ ಚಂದ ಮಾಡ್ತಾನ ಅಯ್ಯೋ.
ಅವನಿಗೋಸ್ಕರನೇ ಹಬ್ಬ ಬಂದಿರೋದು.
ಹೌದು.
ರೈಟ್ ನೋಡಿ.
ಹ್ಮ್.
ಓಹೋ.
ಸೀಮಾ.
ಅಂತೂ ಫೈನಲಿ ಈಗ ಆಯ್ತು. ಅಯ್ಯ ಅಮ್ಮ ದೇವರೇ, ಈಗ ನಾಲ್ಕು ಮೂರುವರೆ ನಾಲ್ಕು ಗಂಟೆ ಆದ್ರೆ ಬಂತು. ಊಟ ಮಾಡ್ಕೊ ಶಿಸ್ತಾಗಿ ಈಗ ಬಂದು ಬಂತು. ಈಗ ಒಯ್ ಒಳ್ಳೆ ಮಾಡಿ ಒಂದು ನಿದ್ರೆ ಅಡಿಗೆ ಹಬ್ಬ ಸಮ ಸುಸ್ತಾಯ್ತು. ಬೆಳಗ್ಗೆ ಮೂರುವರೆಗೆ ಅದು ಇದೆ. ಅಲ್ಲಿಂದ ದೋಣಿ ಈ ಹೊಯ್ಕನೆ ಅನ್ಕೊಂಡ್ದ ಅಲ್ಲ ಹಾಪ್ ಕಾಯಿಲ್ಲ ಇವತ್ತಂತ ಮೀನು ಅಂತಿಲ್ಲ ಅಂದು ಯಾರು ಹೋಯಿಲ್ಲ. ಅದಕ್ಕೆ ಸೀದಾ ಈ Boating ಗೆ ಕರೆದ, ಸೀದಾ Boating ಗೆ. ಮತ್ತು ನೀವು Boating ಗೆ ಬರ್ಕಿದ್ರೆ ಇನ್ಸ್ಟಾಗ್ರಾಮಾಗೆ ಬ್ರಹ್ಮೋಸ್ ಅಡ್ವೆಂಚರ್ ಅಂದಿತ್ತು, ಅದ್ರಾಗೆ ಹೊಯ್ ಕಾಣಿ. ನಿಮಗೆ ಒಳ್ಳೊಳ್ಳೆ ಪ್ಲೇಸ್ ಇತ್ತು ಅಲ್ಲ, ಇದ್ರಾಗ ಇತ್ತು ಪ್ಲೇಸ್. ನೀವು ಬರ್ಕಂದಿದ್ರೆ ಅಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರಲ್ಲಿ ಇತ್ತು, ಅಲ್ಲಿ ಕಾಲ್ ಮಾಡಿ ಕೇಳಿ. ಪ್ರೈಸ್ ಎಲ್ಲ ಅದ್ರಾಗಿತ್ತು, ಪರ್ ಪರ್ಸನ್ ಎಷ್ಟಿತ್ತಲ್ಲ ಹಾಗೆಲ್ಲ ಅಂತ. ಮತ್ತು ನಿಮಗೆಲ್ಲ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.